30 ಲಕ್ಷ ಅವ್ಯವಹಾರದ ಆರೋಪ, ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಕಡಪಲಕೆರೆ ಗ್ರಾಮಸ್ಥರ ಪ್ರತಿಭಟನೆ. PAVAGADA ತಾಲೂಕಿನ ಕೋಟಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಡಪಲಕೆರೆ ಗ್ರಾಮಸ್ಥರು ಹಾಗೂ ಸದಸ್ಯರು ಸೋಮವಾರ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ತೀವ್ರ ಪ್ರತಿಭಟನೆ ನಡೆಸಿದರು. ಗ್ರಾಮದಲ್ಲಿ ಸೊಳ್ಳೆ ಮತ್ತು ವೈರಲ್ ಜ್ವರದ ಹಾವಳಿ ಹೆಚ್ಚಾದರೂ ಫಾಗಿಂಗ್ ಕಾರ್ಯ ನಡೆಯದ ಕಾರಣ ಜನತೆ ಕೋಪಗೊಂಡರು. ಅಧಿಕಾರಿಗಳು ಯಂತ್ರ ಕೆಟ್ಟಿದೆ ಎಂಬ ನೆಪದಲ್ಲಿ ವರ್ಷದಿಂದ ಕೆಲಸ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಸದಸ್ಯ ಕೆಎಸ್ ನವೀನ್ ಕುಮಾರ್ ಆರೋಪಿಸಿದರು. 15ನೇ ಹಣಕಾಸು ಯೋಜನೆಯಡಿ 30 ಲಕ್ಷಕ್ಕೂ ಹೆಚ್ಚು ಅನುದಾನದ ದುರ್ಬಳಕೆ ನಡೆದಿದ್ದು, ಇಬ್ಬರು ಪಿಡಿಒಗಳು ಮತ್ತು ಸಿಬ್ಬಂದಿ ಸೇರಿ ಅವ್ಯವಹಾರ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಪಿಡಿಒ ವಾರಕ್ಕೆ ಕೇವಲ 1 ಅಥವಾ 2 ದಿನ ಮಾತ್ರ ಕಚೇರಿಗೆ ಬರುವುದರಿಂದ ಆಡಳಿತ ಕಾರ್ಯ ಸ್ಥಗಿತಗೊಂಡಿದೆ. ಬಯೋಮ್ಯಾಟ್ರಿಕ್ ಯಂತ್ರವನ್ನು ಉದ್ದೇಶಪೂರ್ವಕವಾಗಿ ಹಾಳು ಮಾಡಲಾಗಿದೆ ಎಂದರು. ಜಲ್ ಜೀವನ್ ಮಿಷನ್ ಯೋಜನೆಯ ಸಹ ಸುಳ್ಳು ಬಿಲ್ಗಳ ಮೂಲಕ ಹಣ ದುರುಪಯೋಗವಾಗಿದೆ ಎಂದು ಗ್ರಾಮಸ್ಥರು ದೂರಿದರು. ಅವ್ಯವಹಾರದ ಬಗ್ಗೆ ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಬೇಡಿಕೆ ಈಡೇರದಿದ್ದರೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಸಿದರು.
ಚರಂಡಿ ವ್ಯವಸ್ಥೆ ಎಲ್ಲ ರೋಡ್ಗಳು ಇಲ್ಲ. ಹಾಗಾಗಿ ಅಲ್ಲಲ್ಲೆಲ್ಲ ನೀರು ನಿಂತ್ಕೊಂಡ್ರೆ, ಈಗ ಬೇರೆ ಜಲ್ ಜೀವನ್ ಮಿಷನ್ ಆದ್ಮೇಲೆ ಕಂಪ್ಲೀಟ್ ಎಲ್ಲಾ ಮನೆಗೂ ನೀರಿದೆ. ಆಗೇನಾಗುತ್ತೆ, ಕೆಲವರು ಈ ಸಂಪ್ ಟೈಪ್ ಏನೋ ತಗೊಂಡಿಲ್ಲ, ಸಂಪ್ ಮಾಡಿಸ್ಕೊಂಡಿಲ್ಲ. ಕೆಲವರು ನೀರು ಬೀದಿ ಬಿಟ್ಬಿಡ್ತಾರೆ. ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅವ್ರಿಗೆ. ಆಗ ಏನ್ ಮಾಡ್ಬೇಕು, ಅವ್ರ ಸಿಬ್ಬಂದಿ ವರ್ಗ ಬರ್ಬೇಕು, ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಇವ್ರು ಏನ್ ಮಾಡ್ತಾರೆ, ಈಗ ಒಂದು ತಿಂಗಳಾದ್ರೂ, ಒಂದು ತಿಂಗಳಲ್ಲ 6 ತಿಂಗಳ ಒಂದಿನ ಕಡಪಲಕೆರೆ ಗ್ರಾಮಕ್ಕೆ ಬಂದಿಲ್ಲ ಇಲ್ಲಿವರೆಗೂ. ಪಂಚಾಯತ್ಗೆ ವಾರಕ್ಕೆ ಒಂದ್ ದಿವಸ ಬರ್ತಾರೆ. ನಾವು ಇಲ್ಲ, ನಾವು ಬಂದಾಗೆಲ್ಲ ಅಕೌಂಟೆಂಟ್ ಇರ್ತಾರೆ, ಯಾರೋ ಚಿತ್ತಪ್ಪ. ಚಿತ್ತಪ್ಪ ಏನ್ ಮಾಡ್ತಾರೆ, ಅವ್ರ ಅವ್ರ ಸೈನ್ ಸಮೇತ ಇವ್ರು ಹಾಕೊಂಡಿರ್ತಾರೆ. ನಮ್ಗೆ ಇಲ್ಲ, ನಾಳೆ ಬರ್ತಾರೆ, ನಾಳೆ ಬರ್ತಾರೆ, ಮೇಡಮ್ ಅವ್ರಿಗೆ ಕೇಳ್ತೀನಿ, ಹೇಳ್ತೀನಿ.
ತಗೊಂಡಾಗ 50 ಫೈನಾನ್ಸ್ ಅಲ್ಲಿ ಅಮೌಂಟ್ ಎಷ್ಟಿತ್ತು?
ಇದು ಬೇರೆ ತರ ಬಣ್ಣ ಬೀಳಿರ್ತಾರೆ. ಒಂದ್ ನಿಮಿಷ ರೆಕಾರ್ಡ್ ಇಲ್ಲಿ.
ಒಂದ್ ಸೆಕೆಂಡ್.
ಮೇಡಮ್ ಅವರೇ, ನಾನು ಎಷ್ಟು ಸತಿ ದಾಖಲಾತಿ ಕೇಳಿದ್ದೀನಿ ನಿಮ್ಗೆ?
ನೀವು ಕೇಳಿದ್ರ ಸರ್, ಸುಮಾರು ಅಂದ್ರೆ ಒಂದು 10 ಸಲ ಕೇಳಿದ್ವಿ.
ಮತ್ತೆ ಯಾಕೆ ಕೊಡ್ತಿಲ್ಲ ನಮ್ಗೆ?
ಸರ್, ನೀವು ಕೇಳಿದಾಗ ದಾಖಲಾತಿಗಳು ನಾವು ಕೇಳ್ಬೇಕು ಅಂದ್ಬಿಟ್ಟು ನಾವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿದ್ವಿ. ಎಲ್ಲಿ ಕೆನರಾ ಬ್ಯಾಂಕ್ ಹತ್ರ ಹೋಗಿದ್ವಿ. ಆಮೇಲೆ ಆಡಿಟ್ ಅಲ್ಲಿ ಕೆಲವೊಂದು ಈ ತರ ಇದೆ, ಈ ತರ ಇದೆ ಅಂತ ಆಡಿಟರ್ ನನ್ನ ಗಮನಕ್ಕೆ ತಂದಾಗ ನಾನು ಹೋಗಿ ಅವ್ರಿಗೆ UTR number ಕೊಡಿ ಅಂದ್ಬಿಟ್ಟು ಅವ್ರ ಹತ್ರ ಎಲ್ಲ ದಾಖಲಾತಿಗಳು ತಗೊಂಡೆ ಸರ್. ಅದ್ರಲ್ಲಿ ನೋಡಿದಾಗ ನಮ್ಮ ಕಂಪ್ಯೂಟರ್ ಆಪರೇಟರ್ 16 ಲಕ್ಷ ಈ ತರ ಅವ್ರು ನನ್ನ ಮೊಬೈಲ್ ನಂಬರ್ ಬಿಟ್ಬಿಟ್ಟು ಅವ್ರ ನಂಬರ್ ಚೇಂಜ್ ಮಾಡ್ಬಿಟ್ಟು OTP ಅನ್ನು ಬರ್ಸ್ಕೊಂಡು ಪೇಮೆಂಟ್ ಮಾಡಿದ್ರು ಅಂತ ಗಮನಕ್ಕೆ ಬಂತು ಸರ್.
ಯಾರು ಮೇಡಮ್ ಅವರು?
ನಾನು ಹೋಗಿ ಅಲ್ಲಿ
ಒಂದ್ ನಿಮಿಷ, ಅವ್ರು ಯಾರು?
ಯಶವಂತ್ ಕುಮಾರ್ ಅಂತ.
ಯಶವಂತ್ ಕುಮಾರ್.
ಏನ್ ಕೆಲಸ ಅವ್ರದ್ದು ಇಲ್ಲಿ?
ಎಲ್ಲಿ ಇದ್ದಾರೆ ಅವರು?
ಅಲ್ಲಿ ಸಾಹೇಬ್ರ ಹತ್ರ ಇದ್ದಾರೆ. FIR ಮಾಡಿಸ್ಬೇಕಂತ ಸಾಹೇಬ್ರು
ಅಲ್ಲ ಮೇಡಮ್, ಅವರೆಲ್ಲಿ TP taluk ಪಂಚಾಯತಲ್ಲಿ ಇದ್ದಾರಾ?
ಈಗ ಅಲ್ಲೇ ಇದ್ದಾರೆ.
ಯಶವಂತ್ ಕುಮಾರ್ ಅಂತ ಹೇಳ್ಬಿಟ್ಟಾ? Okay okay.
ನನಗೆ ಅದು ಗಮನಕ್ಕೆ ಬರ್ತಿದ್ದಂಗೆ ನಾನು ಹೋಗಿ
ಸರ್, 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 ಇಲ್ಲಿ ಮತ್ತೆ ಮೆಸೇಜ್ ಆಗ್ತಾ ಇದೆ.
ಹೇಳಿ.
ಮೇಡಮ್ ಅವ್ರಿಗೆ ಡೇ ಒನ್ ಇಂದ ಹೇಳ್ತಾ ಇದ್ದೀನಿ, ನಿಮ್ಮ ಕೈವಾಡ ಇಲ್ಲ ಅಂದ್ರೆ ಯಾಕೆ ಪ್ರಕರಣ ದಾಖಲು ಮಾಡಬಾರ್ದು?
ಮಾಡಿಲ್ಲ?
ನಿಮ್